ಮಶ್ರೂಮ್ ಪಲಾವು, ಪುದೀನ ಮಶ್ರೂಮ್ ಪಲಾವ್ ಎಷ್ಟು ಚೆನ್ನಾಗಿದೆ ಅಂದರೆ, ಇದ್ರ ಜೊತೆಗೂ ಚಿಕನ್ ಹಾಕ್ಬಿಟ್ರೆ ಬಿರಿಯಾನಿ ಆಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ತುಂಬ ಸಿಂಪಲಾಗಿರುತ್ತೆ, ಬೇಗನೆ ಮಾಡ್ಕೋಬೋದು, ಮಸಾಲೆನೂ ಕಮ್ಮಿ. ಒಂದ್ಸಲ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಜ್ವರ ಬಂದವ್ರಿಗೆ ಈ ಥರ ಎಲ್ಲ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಹೇಗೆ ಮಾಡಿ ಅನ್ನೋ ಸಕಲ ಕ್ಲಿಪ್ಪಿಂಗ್ ನೋಡ್ಕೊಂಬನ್ನಿ, ಚೆನ್ನಾಗಿದೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಅಂದರೆ ಇವತ್ತು ಮಳೆ ಬರ್ತಾನೆ ಇದೆ, ಬಿಸಿಲು ಬರುತ್ತೆ ಮಳೆ ಬರುತ್ತೆ, ಬಿಸಿಲು ಬರುತ್ತೆ ಮಳೆ. ಅದಕ್ಕೆ ಬಿಸಿ ಬಿಸಿ ಸ್ನಾನ ಮಾಡಿ ಸುಟ್ರು ಹಾಕೊಂಬಿಡಿ ಚಳಿಗೆ. ಏನಪ್ಪ ಅಂದರೆ ಒಂದು ಒಂದು ಬ್ಯಾಚುಲರ್ಸ್ ಸಿಂಪಲ್ ಒಂದು ಮಶ್ರೂಮ್ ಪುದೀನ ಬಾತ್ ಮಾಡ್ತಾಯಿದ್ದೀನಿ. ಪುದೀನ ಮನೇಲಿ ಜಾಸ್ತಿ ಇತ್ತು, ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕಂತ ನಾನು ಒಂದು ಬ್ಯಾಚುಲರ್ಸ್ ಹುಡುಗರಿಗೆ, ಹುಡುಗಿರು ಹಾಸ್ಟೆಲಾಗಿರ್ತಾರೆ, ಅವ್ರಿಗೆ ತಿನ್ಬೇಕನ್ಸುತ್ತೆ, ಅವ್ರಿಗೆ ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಇದು ಇದ್ದರೆ ಸಿಂಪಲಾಗಿ ಮಾಡ್ಕೊಬೋದು ಆರಾಮಾಗಿ. ಹೆಂಗೂ ಬ್ಯಾಚುಲರ್ ಹತ್ರ ಒಂದು ಕರೆಂಟ್ ಸ್ಟವ್ ಇರುತ್ತೆ, ಒಂದು ಕುಕ್ಕರ್ ಇರುತ್ತೆ, ಸಾಕು. ಇಷ್ಟಿದ್ರೆ ಕಟ್ ಮಾಡಾದರೆ ಮಾಡ್ಕೋಬೋದು, ಹಾಗೆ ರುಬ್ಬಿ ಆದರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಸಿಂಪಲಾಗಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಒಂದು ಮೊಸರು ಪುದೀನ ಬಾತ್ ಮಾಡ್ತೀನಿ. ಬನ್ನಿ ಹೇಗೆ ಮಾಡ್ತೀನಿ ನೋಡೋಣ. ಅದಕ್ಕೆ ಮುಂಚೆ ಫಸ್ಟು ನನಗೆ ಒಳ್ಳೆ ಒಳ್ಳೆ ತುಂಬಾ ಕಮೆಂಟ್ಸ್ ಹಾಕಿದೆ, ನನಗೆ ನಿಜ ತುಂಬ ಖುಷಿ ಆಗುತ್ತೆ. ಒಂದೇ ಪುದೀನ ಬಾತ್ ಮಾಡ್ತಾಯಿದ್ದೀನಿ, ನಿಮಗೂ ಸ್ವಲ್ಪ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡ್ತೀನಿ ನೋಡೋಣ. ಪುದೀನ ಕೊತ್ತಂಬರಿ ಎಲ್ಲನೂ ಫ್ರೈ ಮಾಡಿಕೊಂಡೆ ನಾನು ಮಾಡೋದು, ಹಸಿದು ಹಾಕೋದಿಲ್ಲ ನಾನು. ನನಗೆ ಅದು ಹಸಿದು ಇಷ್ಟ ಆಗಲ್ಲ. ಒಂದು ಕಟ್ಟಷ್ಟು, ಅರ್ಧ ಕಟ್ಟಷ್ಟು ಪುದೀನ, ಒಂದು ಒಂದು ಹಿಡಿಯಷ್ಟು ಕೊತ್ತಂಬರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರ ತಿಂತೀನಿ, ಯಾಕೆ ನನಗೆ ಜ್ವರ ಬಂದಂಗೆ ನಾನು ಒಂಥರ ಆಗ್ಬಿಡುತ್ತೆ ನನಗೆ. ಅದ್ರ ಜೊತೆಗೆ ನನಗೆ ಎರಡು ಟೊಮೊಟೊ ಹಾಕ್ಕೊತೀನಿ. ನಾನು ಎಲ್ಲ ನಾನು ಈ ಥರ ಫ್ರೈ ಮಾಡಿ ಹಾಕೊಳೋದು, ಹಸಿದು ಹಾಕೋಲ್ಲ. ತುಂಬ ಇಷ್ಟ ಆಗುತ್ತೆ, ಬೇಗ ಅಡುಗೆ ಆಗುತ್ತೆ ಅಂತ ಸ್ವಲ್ಪ ಆಯಿಲ್ ಹಾಕ್ತೀನಿ ನೋಡಿ. ಇದು ಇಷ್ಟ ಆದರೆ ಸಾಕು, ಸ್ಟವ್ ಆಫ್ ಮಾಡ್ತೀನಿ. ಇದಾಗಲಿ. ಇವಾಗ ನಾನು ಒಂದೆರಡು ಇಂಚ್ ಶುಂಠಿ, ಒಂದೆರಡು ಬೆಳ್ಳುಳ್ಳಿ ಇದು ಹೀಗೆ ಹಾಕ್ಕೊತೀನಿ. ಹುರಿಯೋದು ಬೇಡ ಅದು. ಇದೆಲ್ಲ ಪೇಸ್ಟ್ ಮಾಡಿಬಿಟ್ಟು ನೋಡಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡೋಣ. ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತೀನಿ, ಸಾಕು, ಇಷ್ಟ ಆಗ್ತದೆ. ತುಪ್ಪ ಕರಗಿದೆ. ಒಂದು ಪಲಾವ್ ಎಲೆ, ಒಂದು ನಾಲ್ಕು ಏಲಕ್ಕಿ, ಏನಪ್ಪ ಹೂವು, ಸ್ವಲ್ಪ ಸೋಂಪು, ಚಕ್ಕೆ, ಆಮೇಲೆ ಇದೆ ನಮ್ಮದು ಎಲೆ, ಗರಂ ಮಸಾಲ ಹಾಕ್ತೀನಿ, ಫುಲ್ ಇಡೀ ಗರಂ ಮಸಾಲ, ಈರುಳ್ಳಿ. ಈರುಳ್ಳಿ ಇಷ್ಟ ಆದರೆ ಸಾಕು. ನಾನು ರುಬ್ಬಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಪುದೀನ, ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ. ಚೆನ್ನಾಗಿದೆ ಫ್ರೈ ಆಗಲಿ ಸ್ವಲ್ಪ. ಇದು ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಅಷ್ಟು ಒಂದು ಚಿಟ್ಕಿ ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರ್, ಯಾಕೆಂದರೆ ಸ್ವಲ್ಪ ಖಾರ ಇರಲಿ ಅಂತ ಹಾಕ್ತೀನಿ. ನಿಮಗೆ ಬೇಕಾದ್ರೆ ಚಿಲ್ಲಿ ಪೌಡರ್ ನೀವು ಸ್ಕಿಪ್ ಮಾಡ್ಬೋದು. ಇವಾಗ ಇದೆಲ್ಲ ಫ್ರೈ ಆದಮೇಲೆ ನಾನು ಎರಡು ಮಶ್ರೂಮ್ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಚಿಪ್ಪೆಲ್ಲ ತೆಗೆದು ಇದ್ರ ಮೇಲೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಎರಡು ಮಶ್ರೂಮ್ ಹಾಕ್ತೀನಿ. ಅದ್ರ ಜೊತೆಗೆ ನಾನು ಒಂದು ಅರ್ಧ ಕಪ್ಪಷ್ಟು ಬಟಾಣಿ ಹಾಕ್ತೀನಿ, ಹಸಿ ಬಟಾಣಿ.
ಸ್ವಲ್ಪ ಇದೆಲ್ಲ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಮೊಸರು ಹಾಕ್ತೀನಿ, ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊತೀನಿ ಇದಕ್ಕೆ ನಾನು. ಇವಾಗ ನಿಂಬೆಹಣ್ಣು ನೀವಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಪರವಾಗಿಲ್ಲ. ಮೊಸರು ಹಾಕಿರ್ತೀವಲ್ಲ, ಯಾಕೆ ನಾನು ಇತ್ತು ಅಂತ ನೋಡಿ ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ. ಇದಕ್ಕೆ ನಾನು ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತೀನಿ. ಇಷ್ಟೇ ಸಿಂಪಲ್, ಬೇಗ ಆಗ್ಬಿಡ್ತು ಒಂದು ಇಪ್ಪತ್ತು ನಿಮಿಷದಲ್ಲಿ. ಸ್ವಲ್ಪ ಚೆನ್ನಾಗಿದು ಮಿಕ್ಸ್ ಆಗಲಿ ಮೊಸರು ಉಪ್ಪೆಲ್ಲ. ಒಂದು ವಿಸಿಲ್ ಆದರೆ ಸಾಕು. ನಾನು ಕುಕ್ಕರಲ್ಲಿ ಮಾಡಲ್ಲ ಪಲಾವು ಬಿರಿಯಾನಿ, ನಿಮಗೆ ಗೊತ್ತಿದೆ. ನಾನು ಜಾಸ್ತಿ ಕುಕ್ಕರಲ್ಲಿ ಪ ರೈಸ್ ಐಟಮ್ ಏನು ಮಾಡೋಕ್ಕೋಗಲ್ಲ. ಮಕ್ಳು, ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಬ್ಯಾಚುಲರ್ಸ್ಗೆ ಯೂಸ್ ಆಗಲಿ ಅಂತ ನಾನು ಕುಕ್ಕರ್ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗಿದ್ದು ಮಸಾಲ ರೆಡಿ ಆಯಿತು ಅಷ್ಟೇ ಇದು. ಇದಕ್ಕೆ ನಾನು ಮಿಕ್ಸಿ ತೊಳೆದು ಸ್ವಲ್ಪ ನೀರು ಹಾಕ್ಕೊತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಎರಡು ಗ್ಲಾಸ್ ಅಕ್ಕಿ ನಾನು ಮೂರು ಗ್ಲಾಸ್ ನೀರು ಹಾಕ್ತೀನಿ. ಇದು ಒಂದು ಕುದಿ ಕುದಿಲಿ ಸಾಕು. ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದು ಮಾಮೂಲಿ ರೈಸ್, ಇದು ನಾವೇನು ರೈಸ್ ಮಾಡ್ತೀವೋ ಅದೇ ರೈಸ್ ಇದು. ನಾವು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ನೋಡಿ. ಇದಕ್ಕೆ ಎರಡು ಎಲೆ ಹಾಕ್ತೀವಿ, ಪಲಾವ್ ಎಲೆ. ಇಷ್ಟೇ ಇದು. ಕುದಿ ಬಂತ ಒಂದು ಒಂದು ವಿಸಿಲ್ ಬಂತು, ಇನ್ನೊಂದು ಬರ್ತಾ ಇದೆ ನಂಗೆ ಆಫ್ ಮಾಡಿಬಿಡೋಣ. ಆಗಿದೆ, ಇನ್ನೊಂದು ವಿಸಿಲ್ ಬರ್ತಾ ಇದೆ ನನಗೆ, ನಾನು ಆಫ್ ಮಾಡ್ತೀನಿ ಇವಾಗ. ಸ್ವಲ್ಪ ತಣ್ಣಗಾಗಲಿ ನೋಡಿ, ತಣ್ಣಗಾಗ ನೋಡೋಣ. ನೋಡ್ದಲ್ಲ, ಇವಾಗ ಇದು ಮಶ್ರೂಮ್ ಪಲಾವ್ ರೆಡಿ. ನೋಡ್ದಲ್ಲ, ಇದು ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಮಶ್ರೂಮ್ ಪಲಾವು ಬಿಸಿ ಇದೆ ನೋಡಿ. ಬಿಸಿ ಬಿಸಿ ಮಶ್ರೂಮ್ ಪಲಾವ್ ಪುದೀನ ಬಾತ್ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಲ್ಲ. ನನಗೊಂಥರ ಜ್ವರ ಬಂದು ಒಂಥರ ಆಗ್ಬಿಡುತ್ತೆ. ಅದಕ್ಕೆ ನನಗೆ ಏನಾದ್ರು ಅನ್ನ ರೈಸ್ ತಿನ್ಬೇಕನ್ನಿಸ್ತು ಚಳಿಗೆ ಒಂಥರ. ಅದಕ್ಕೆ ನಾನು ಸ್ವಲ್ಪ ಮೊಸರು ಪುದೀನ ಬಾತ್ ಮಾಡ್ಕೊಂಡಿದ್ದೀನಿ. ನನಗದು ತುಂಬ ಇಷ್ಟ. ನನ್ನ ಮಗಳು ಮೊಸರು ತಿನ್ನಲ್ಲ, ಪರವಾಗಿಲ್ಲ, ಅವಳು ಸ್ವಲ್ಪ ಬೇರೆ ಮಾಡಿದ್ದೀನಿ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಅಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಓಕೆ ಬಾಯ್. ಚೆನ್ನಾಗಿ ಕಮೆಂಟ್ಸ್ ಹಾಕಿ.